ನಾವು ಎಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ Shraddha ಕಾರ್ಯಗಳನ್ನು ಮಾಡ್ತೀವೋ ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ದಾನ ಕರ್ಮಗಳನ್ನು ಮಾಡಬೇಕು. ಸತ್ತಂತಹ ಆತ್ಮ ಮೂರು ರೂಪದಲ್ಲಿ ಬರುತ್ತಂತೆ ನೋಡಿ. ನಾವು ಎಲ್ಲ ಪೂಜೆ ಆದಮೇಲೆ ನಾವೇನು ಮಾಡ್ತೀವಿ? ಒಂದು ಪಕ್ಷಿಗೆ ಸಮರ್ಪಣೆಯನ್ನು ಮಾಡ್ತೇವೆ. ಸತ್ತಂತಹ ಆತ್ಮ ಪಕ್ಷಿ ರೂಪದಲ್ಲಿ ಬರುತ್ತೆ, ಅದು ಕಾಗೆಯ ಪಕ್ಷಿ ರೂಪದಲ್ಲಿ ಬರುತ್ತೆ ಅಥವಾ ಗರುಡ ರೂಪದಲ್ಲಿ ಬರುತ್ತೆ. ಅದನ್ನು ಬಿಟ್ಟರೆ ಗೋಮಾತೆ ಹಸುವಿನ ರೂಪದಲ್ಲಿ, ಅದನ್ನು ಬಿಟ್ಟರೆ ಬ್ರಾಹ್ಮಣನ ರೂಪದಲ್ಲಿ ಬರುತ್ತೆ. ಅದಕ್ಕೋಸ್ಕರವಾಗಿ ಬ್ರಾಹ್ಮಣನಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅಂತಂದರೆ ಆ ಸತ್ತಂತಹ ಆತ್ಮಗಳು ಬ್ರಾಹ್ಮಣ ರೂಪದಲ್ಲಿ ಬರುತ್ತೆ, ಬ್ರಾಹ್ಮಣನ ರೂಪದಲ್ಲಿ ಜೊತೆಯಲ್ಲಿ ಬ್ರಾಹ್ಮಣ ಜೊತೆಯಲ್ಲೇ ಬರುತ್ತೆ, ಅಥವಾ ಗೋಮಾತೆಯಲ್ಲಿ ಬರುತ್ತೆ. ನೀವು ಸಪಿಂಡೀಕರಣವನ್ನು ಮಾಡಿದ್ಮೇಲೆ ಅಥವಾ ನೀವು ಅಡುಗೆ ಮಾಡಿರುವಂಥ ಭೋಜನಾದಿಗಳನ್ನು ಮಾಡಿದ್ಮೇಲೆ ಒಂದು ಭಾಗವನ್ನು ನೀವು ಪಕ್ಷಿಗಿಡಿ ಅಥವಾ ಒಂದು ಹಸುವಿಗೆ ಕೊಡಿ. ನಿಮ್ಮ ಮನೆಯಲ್ಲಿ ಬ್ರಾಹ್ಮಣ ಬಂದು ಭೋಜನವನ್ನು ಮಾಡ್ತಾರೆ ಅಂತಂದರೆ ಅವ್ರಿಗೂ ಕೊಡಿ. ಎಲ್ಲರ ಮೇಲೂ ಬರಲಿಕ್ಕಾಗಲ್ಲ, ಎಲ್ಲರ ಮನೆಗೂ ಬ್ರಾಹ್ಮಣರು ಬರಲಿಕ್ಕಾಗೋದಿಲ್ಲ ಅನ್ನೋದಕ್ಕೋಸ್ಕರವಾಗಿ ಆ ಅಡುಗೆ ಮಾಡುವಂಥ ತಿನಿಸುಗಳನ್ನು, ದವಸ ಧಾನ್ಯಗಳನ್ನು ದಾನವನ್ನಾಗಿ ಕೊಡುವಂಥದ್ದು ಅದಕ್ಕೋಸ್ಕರವಾಗಿ ಇದನ್ನು ಮಾಡಿ ಅಂತ ಹೇಳ್ತಾ, ಮೊಟ್ಟ ಮೊದಲು ನಾವು ಮಾಡುವಂತಹ ದಿನ ಇದೆಯಲ್ಲ, ಅಂದರೆ 2ನೇ ತಾರೀಕು ಬುಧವಾರ ಪ್ರಾತಃ ಕಾಲದಿಂದ ಆರಂಭವಾಗಿ ರಾತ್ರಿ ಕಾಲದ 12 ಗಂಟೆವರೆಗೂ ಸಹ ನೀವು ತರ್ಪಣಾದಿಗಳನ್ನು ಮಾಡಬಹುದು. ಅಪರ ಕಾರ್ಯಗಳು ಅಂತ ಅಂದಾಗ ನಿಮಗೆ ಮಧ್ಯಾಹ್ನದ ಮೇಲೆ ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಪುರಾಣ ಏನು ಹೇಳುತ್ತೆ ಅಂದರೆ, ಸೂರ್ಯ ಚಂದ್ರರ ಗುರುತ್ವಾಕರ್ಷಣೆ ಈ ಅಮಾವಾಸ್ಯೆ ದಿನದಂದು ಭೂಮಿಯ ಮೇಲೆ ಬೀಳುತ್ತಂತೆ ನೋಡಿ. ಸೂರ್ಯ ಮತ್ತು ಚಂದ್ರರ ಇಬ್ಬರ ಗುರುತ್ವ ಆಕರ್ಷಣೆ ಅಮಾವಾಸ್ಯೆ ದಿನದಂದು ಭೂಮಿಗೆ ಬರೋದ್ರಿಂದ ಅಲ್ಲಿ ಆತ್ಮಗಳಿಗೆ ಅತ್ಯಂತ ಶಕ್ತಿಯುತವಾದಂತಹ ಒಂದು ದೃಷ್ಟಿ ಇರುತ್ತೆ ಅವರಿಗೆ. ಆದ್ದರಿಂದಲೇ ಈ ದಿನವನ್ನು ನಾವು ಪಾವಿತ್ರತೆ ದಿನ ಅಂತ ಹೇಳುವಂಥದ್ದು. ಸೂರ್ಯಚಂದ್ರರ ಆಕರ್ಷಣೆಯ ಬಿಂಬಗಳು ಭೂಮಿಯ ಮೇಲೆ ಈ ಅಮಾವಾಸ್ಯೆ ದಿನದಂದೇ ಬೀಳೋದ್ರಿಂದ ಸತ್ತಂತಹ ಸ್ವರ್ಗಸ್ಥರಾಗಿರುವಂಥ ಆತ್ಮಗಳಿಗೆ ನವ ಚೈತನ್ಯಗಳು ಉಂಟಾಗಿ ಅವೆಲ್ಲವೂ ಸಹ ಭೂಮಿಯಲ್ಲಿ ಅವತ್ತು ಬಂದು ಅವರ ಪೂರ್ವಜರ, ಅವರ ಮಕ್ಕಳು, ಮೊಮ್ಮಕ್ಕಳು, ಅವರ ಏನು ಅವರ ವಂಶಸ್ಥರು ನೀಡುವಂತಹ ತರ್ಪಣಗಳನ್ನು ಸಮರ್ಪಣೆ ತೆಗೆದುಕೊಳ್ಳುವುದಕ್ಕೋಸ್ಕರವಾಗಿ, ಅದನ್ನು ಸ್ವೀಕರಿಸುವುದಕ್ಕೋಸ್ಕರವಾಗಿಯೇ ಈ ಪೂರ್ವಜರ ಆತ್ಮಗಳು ಆ ದಿನ ಭೂಮಿಯಲ್ಲಿ ಬರ್ತವೆ.
ಆದ್ದರಿಂದ ಈ ದಿನವನ್ನು ನಾವು ಅತ್ಯಂತ ಪಾವಿತ್ರತೆಯ ದಿನ, ತರ್ಪಣಗಳಿಗೆ ಅತ್ಯಂತ ಪಾವಿತ್ರತೆಯ ದಿನ ಅಂತ ನಾವು ಕರೆಯುವಂಥದ್ದು. ತಾವೆಲ್ಲರೂ ಸಹ ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಕೆಲಸಗಳಲ್ಲಿ ಒತ್ತಡದಲ್ಲಿದ್ದರೂ ಸಹ ಈ ದಿನವನ್ನು ನಮ್ಮ ಪೂರ್ವಜರಿಗೋಸ್ಕರವಾಗಿ ಅದನ್ನು ಈ ದಿನವನ್ನು ನಾವು ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ ತಾವೆಲ್ಲರೂ ಸಹ ಈ Pitru Paksha ದ ಆಚರಣೆಯನ್ನು ಮಾಡ್ತೀರಿ ಅಂತ ನಾನು ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ.